ರತ್ನಾಕರ್ ಮತ್ತು ಸ್ವಾತಿಗೆ ಮೌಲಿ ಅನ್ನುವಂತಹ ಮಗಳು ಕೂಡ ಇರುವಂಥದ್ದು. ಆದರೆ ಇವರ ನಡುವೆ ಒಂದು ರೀತಿಯಾಗಿ ಕೌಟುಂಬಿಕ ಕಲಹ ಆಗಾಗ ಏರ್ಪಟ್ಟಿರುತ್ತೆ. ತನ್ನ ಜೊತೆ ಮಗಳು ಹೆಂಡತಿ ವಾಸ ಜೀವನ ಮಾಡ್ತಿಲ್ಲ ಅನ್ನುವಂತಹ ಒಂದು ಕೊರಗು ಆತನ ಕಾಡ್ತಾ ಇರುತ್ತೆ. ಸ್ವತಃ ಮಗಳನ್ನ ತನ್ನ ಹೆಂಡತಿ ನೋಡ್ಕೊಳ್ತಾ ಇಲ್ಲ ಅನ್ನೋಂಥ ನೋವು ಆತನನ್ನು ಕಾಡ್ತಾ ಇರುತ್ತೆ. ತುಂಬ ಜನ ಇಲ್ಲಿ ಹೇಳೋ ಪ್ರಕಾರ ತುಂಬ ವ್ಯಕ್ತಿ ಸ್ವಭಾವತಃ ಒಳ್ಳೆಯವನೇ, ಆದರೆ ಈ ಒಂದು ವಿಚಾರದಲ್ಲಿ ತುಂಬ ಮನ ನೊಂದಿದ್ದ. ಇನ್ ಕೇಸ್ ಅವರು ರಾಜಿ ಆಗಲಿಲ್ಲ ಅಂತ ಹೇಳಿದರೆ ನಾನು ಅವರನ್ನು ತೆಗಿತೀನಿ, ಸಾಯಿಸ್ತೀನಿ ಅನ್ನೋಂಥ ವಿಚಾರವನ್ನು ಇಲ್ಲೇ ನಿಂತ್ಕೊಂಡು ಒಂದು ವಿಡಿಯೋವನ್ನು ಸೆಲ್ಫಿಯಾಗಿ ತಗೊಂಡ್ಕೊಂಡಿರುವಂಥದ್ದು. ಸುಮಾರು ಒಂದು 20-30 ಸೆಕೆಂಡಿನ ವಿಡಿಯೋ. ತಾನು ಕರೆದುಕೊಂಡು ಬಂದಿದ್ದಂತಹ ಮಗಳೇನಿದ್ದಾಳೆ, ಆ ಮಗಳಿಗೂ ಕೂಡ ಗುಂಡನ್ನು ಹಾರಿಸಿರುವಂಥದ್ದು. ಆತನ ಲೊಕೇಶನ್ ಕೂಡ ಸರ್ಚ್ ಮಾಡಿದ್ದಾರೆ. ಲೊಕೇಶನ್ ಸರ್ಚ್ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲೇ ಎಲ್ಲ ತೋರಿಸ್ತೀವಿ. ಇಲ್ಲಿಂದ ಈ ಮನೆಯಿಂದ 20 ಮೀಟರ್ ದೂರದಲ್ಲಿ ಆ ಸೌಂಡು ಶಬ್ದ ಕೇಳುವಂಥದ್ದು. ಹಾಗಾಗಿ ಅಲ್ಲಿ ಹೋಗಿ ನೋಡಿದಾಗ ಆತ ತಾನೇ ಗುಂಡಿಕ್ಕಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂಥದ್ದು.
ಅವ್ನು ಯಾವಾಗಲೂ ಹೇಳೋಣ ಅದೇ, ನಾನು ಸತ್ತು ನನ್ನ ಮಗುನೂ ಸಾಯುತ್ತೆ.
ಎಸ್, ಈಗ ಸಮಯ ಬಂದು 2 ಗಂಟೆ. ಇಡೀ ಚಿಕ್ಕಮಗಳೂರಲ್ಲ, ಇಡೀ ರಾಜ್ಯವೇ ಒಂದು ರೀತಿಯಾಗಿ ಈ ಘಟನೆಯಿಂದ ಬೆಚ್ಚಿ ಬಿದ್ದಿರುವಂಥದ್ದು. ತನ್ನ ಮಗಳನ್ನು ಸೇರಿಸಿ ಅತ್ತೆ ಮತ್ತು ನಾದಿನಿಯನ್ನು ಕೊಲೆ ಮಾಡಿರುವಂಥದ್ದು ಒಬ್ಬ ವ್ಯಕ್ತಿ. ಅದರ ಜೊತೆಗೆ ಆ ನಾದಿನಿಯ ಗಂಡ ಏನಿದ್ದಾನೆ ಆತನ ಹಾಗೂ ಕೂಡ ಗುಂಡನ್ನು ಹಾರಿಸಿದ್ದಾನೆ. ಈ ಒಂದು ಘಟನೆಯಿಂದ ಇಡೀ ಕಾಫಿನಾಡು ಇವತ್ತು ಒಂದು ರೀತಿಯಾಗಿ ಬೆಚ್ಚಿ ಬಿದ್ದಿದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ಘಟನೆ ಶುರುವಾಗಿದೆ ಈ ಒಂದು ಸ್ಥಳದಿಂದ. ನಾನು ಚಿಕ್ಕಮಗಳೂರು ತಾಲೂಕಿನ ಮಾಗಲು ಅನ್ನುವಂಥ ಗ್ರಾಮದಲ್ಲಿದ್ದೀನಿ. ಆ ವ್ಯಕ್ತಿ ಕೊಲೆ ಮಾಡೋಕ್ಕಿಂತಲೂ ಮುಂಚಿತವಾಗಿ ಒಂದು ವಿಡಿಯೋನ ಮಾಡ್ಕೊಳ್ತಾನೆ, ಸ್ಟೇಟಸಸ್ನ. ಅದನ್ನು ಆ ಬಳಿಕ ಆ ಮೂವರನ್ನು, ಅಂದರೆ ತಾನು ಕರೆದುಕೊಂಡು ಬಂದಿದ್ದಂಥ ಮಗಳೇನಿದ್ದಾಳೆ ಮೌಲಿ ಅನ್ನುವಂಥ ಮಗಳು, ಅದರ ಜೊತೆಗೆ ನಾದ್ನಿ ಏನು ಸಿಂಧು ಅನ್ನುವಂಥ ಲೇಡಿ ಏನಿದ್ರು ಅವರು ನಾದ್ನಿ, ಹಾಗೆ ಅತ್ತೆ ಜ್ಯೋತಿ ಅನ್ನುವಂಥವ್ರು ಏನಿದ್ರು ಅವರನ್ನು ಕೂಡ ಕೊಂದಿರುವಂಥದ್ದು. ಮಗಳನ್ನು ಈ ಸ್ಥಳಕ್ಕೆ ಆ ವ್ಯಕ್ತಿ ಕರ್ಕೊಂಬಂದಿದ್ದಾನೆ. ಅಂದರೆ ರತ್ನಾಕರ್ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ ಆತ ಮಗುವಿನ ಜೊತೆಗೆ ವಾಸ ಮಾಡ್ಕೊಳ್ತಿದ್ದ. ಸೊ ಇಲ್ಲಿಂದ ಏನು ಪೂರ್ಣ ಪ್ರಜ್ಞಾ ಸ್ಕೂಲ್ ಅನ್ನುವಂಥದ್ದು ಇರುವಂಥದ್ದು ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ದೂರದಲ್ಲಿ. ಹಾಗಾಗಿ ಅಲ್ಲಿ ಅವರು ಡ್ರೈವರಾಗಿ ಕೆಲಸ ಮಾಡ್ತಿದ್ರು. ಆ ಒಂದು ಶಾಲೆಯಲ್ಲಿ ಡ್ರೈವರಾಗಿ ಕೆಲಸ ಮಾಡ್ತಿದ್ರು. ಸೊ ಅವ್ರ ಗಂಡ ಹೆಂಡತಿಯ ನಡುವೆ ಈ ಘಟನೆ ಹೇಗಾಯಿತು ಅನ್ನೋ ವಿಚಾರವನ್ನು ನಿಮಗೆ ಹೇಳ್ತಿದ್ದೀನಿ. ಈ ರತ್ನಾಕರ್ ಹಾಗೆ ಸ್ವಾತಿ ಅನ್ನುವಂಥ ಈ ಮನೆಯ ಜ್ಯೋತಿಯವರ ಮಗಳೇನು ಇದ್ದಾರೆ, ಅವರ ದೊಡ್ಡ ಮಗಳು ಸ್ವಾತಿ ಅನ್ನುವಂಥ, ಇವರ ನಡುವೆ ಸುಮಾರು ಒಂದು 8 ವರ್ಷದ ಹಿಂದೆ ಮದುವೆ ಆಗಿರುತ್ತೆ. ಇವರಿಬ್ಬರಿಗೆ ರತ್ನಾಕರ್ ಮತ್ತು ಸ್ವಾತಿಗೆ ಮೌಲಿ ಅನ್ನುವಂತಹ ಮಗಳು ಕೂಡ ಇರುವಂಥದ್ದು. ಆದರೆ ಇವರ ನಡುವೆ ಒಂದು ರೀತಿಯಾಗಿ ಕೌಟುಂಬಿಕ ಕಲಹ ಆಗಾಗ ಏರ್ಪಟ್ಟಿರುತ್ತೆ, ಇಬ್ಬರ ನಡುವೆ ವೈಮನಸ್ಸಿರುತ್ತೆ. ಸೊ ಹಾಗಾಗಿ ಸುಮಾರು ಒಂದು 2-3 ವರ್ಷದಿಂದ ಇಬ್ಬರು ಸಪ್ರೇಟ್ ಆಗ್ತಾರೆ. ಆದರೆ ಆ ತಾಯಿ ಮಗಳನ್ನು ಇಟ್ಕೊಂಡಿರಲ್ಲ. ಹಾಗಾಗಿ ಈ ವ್ಯಕ್ತಿ ಏನು ಇವತ್ತು ಶೂಟ್ ಮಾಡಿದ್ದಾನೆ, ಮೂವರನ್ನು ಸಾಯಿಸಿ ತಾನು ಕೂಡ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆ ವ್ಯಕ್ತಿ ಏನಿದ್ದಾನೆ ರತ್ನಾಕರ್ ಅನ್ನೋ ವ್ಯಕ್ತಿ, ಆ ಮಗಳನ್ನು ತಾನೇ ಸಾಕ್ತಾ ಇರ್ತಾನೆ. ತನ್ನ ಜೊತೆ ಮಗಳು ಹೆಂಡತಿ ಇಲ್ಲ ಅನ್ನುವ ಜೊತೆ ವಾಸ ಜೀವನ ಮಾಡ್ತಿಲ್ಲ ಅನ್ನುವಂಥ ಒಂದು ಕೊರಗು ಆತನ ಕಾಡ್ತಾ ಇರುತ್ತೆ. ಅದರ ಜೊತೆಗೆ ಸ್ವತಃ ಮಗಳನ್ನು ತನ್ನ ಹೆಂಡತಿ ನೋಡ್ಕೊಳ್ತಿಲ್ಲ ನೋಡ್ಕೊಳ್ತಾ ಇಲ್ಲ ಅನ್ನೋಂಥ ನೋವು ಆತನನ್ನು ಕಾಡ್ತಾ ಇರುತ್ತೆ. ಹಾಗಾಗಿ ಈ ವಿಚಾರದಲ್ಲಿ ತುಂಬ ಜನರ ಹತ್ರ ನಮ್ಮನ್ನು ಒಟ್ಟು ಮಾಡಿ ಅನ್ನುವಂಥ ವಿಚಾರದಲ್ಲಿ ತುಂಬ ಜನರ ಹತ್ರ ಕೇಳ್ಕೊಂಡಿದ್ದಾನೆ, ರಾಜಿ ಪಂಚಾಯತ್ಗೆ ಮಾಡಿಸಿದ್ದಾರೆ. ಆದರೆ ಬಿಲ್ಕುಲ್ ಈ ಕುಟುಂಬ ಏನಿದೆ, ಜ್ಯೋತಿ ಅನ್ನುವ ಅತ್ತೆ ಏನಿದ್ದಾರೆ, ಹಾಗೆ ನಾದ್ನಿ ಇರ್ಬೋದು, ಸಿಂಧು ಅನ್ನುವಂಥವ್ರು, ಅದರ ಜೊತೆಗೆ ಈ ಸ್ವತಃ ಈ ಒಂದು ರತ್ನಾಕರ್ ಅವರ ಹೆಂಡತಿ ಏನಿದ್ದಾರೆ ಸ್ವಾತಿ ಅನ್ನುವಂಥವ್ರು, ಅವರು ಕೂಡ ಒಪ್ಪೋದಿಲ್ಲ. ಹಾಗಾಗಿ ಈ ವ್ಯಕ್ತಿ ಒಂದು ರೀತಿಯಾಗಿ ಜರ್ಜರಿತನಾಗ್ತಾನೆ. ಒಂದು ರೀತಿಯಾಗಿ ಇವರೆಲ್ಲರೂ ತುಂಬ ಜನ ಇಲ್ಲಿ ಹೇಳೋ ಪ್ರಕಾರ ತುಂಬ ವ್ಯಕ್ತಿ ಸ್ವಭಾವತಃ ಒಳ್ಳೆಯವನೇ, ಆದರೆ ಈ ಒಂದು ವಿಚಾರದಲ್ಲಿ ತುಂಬ ಮನ ನೊಂದಿದ್ದ. ಹಾಗಾಗಿ ರಾಜಿ ಆಗಬೇಕು, ಕುಟುಂಬ ನಾನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋಂಥ ಆಸೆ ಇತ್ತು. ಕೊನೆಗೆ ಒಂದು ಡಿಸಿಷನ್ಗೆ ಬಂದಿದ್ದ. ಇನ್ ಕೇಸ್ ಅವರು ರಾಜಿ ಆಗಲಿಲ್ಲ ಅಂತ ಹೇಳಿದರೆ ನಾನು ಅವರನ್ನು ತೆಗಿತೀನಿ, ಸಾಯಿಸ್ತೀನಿ ಅನ್ನೋಂಥ ವಿಚಾರವನ್ನು ತುಂಬ ಮಂದಿ ಹತ್ರ ಹೇಳ್ಕೊಂಡು ಬರ್ತಿದ್ದ ಅನ್ನುವಂಥ ವಿಚಾರವನ್ನು ಎಲ್ಲರೂ ಕೂಡ ಹೇಳ್ತಿರುವಂಥದ್ದು. ಆದರೆ ಇದೇ ಥರ ತುಂಬ ಸರಿ ಹೇಳ್ತಾ ಬರ್ತಾನೆ ಇರೋದ್ರಿಂದ ಇದು ಒಂದು ರೀತಿಯಾಗಿ ಹುಲಿ ಬಂತು ಹುಲಿ ಅನ್ನುವಂಥ ಕತೆ ಅಂತ ಆಗಿರುವಂಥದ್ದು. ಅಂದರೆ ಇವನು ಹೇಳ್ತಾನೆ ಅನ್ನುವಂಥ ವಿಚಾರವನ್ನು ಇದು ಮಾಡ್ಕೊಂಡು ಯಾರು ಕೂಡ ತುಂಬ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಆದರೆ ಆ ವ್ಯಕ್ತಿ ಏನು ಹೇಳ್ಕೊಂಡು ಬಂದಿದ್ದ ಅದೇ ರೀತಿಯಾಗಿ ಇವತ್ತು ಮಾಡಿರುವಂಥದ್ದು. ಅದು ಕೂಡ ತನ್ನ ಜೊತೆಯಲ್ಲೇ ಇದ್ದಂಥ ಮಗು ಏನಿದೆ, ಮೌಲಿ ಅನ್ನುವಂಥ 7 ವರ್ಷದ ಕಂದಮ್ಮ ಏನಿದ್ದಾಳೆ, ಆ ಕಂದಮ್ಮನನ್ನು ಈ ಒಂದು ಸ್ಪಾಟಿಗೆ ಕರ್ಕೊಂಡು ಬಂದಿರುವಂಥದ್ದು, ಇಲ್ಲಿ ನಿಂತ್ಕೊಂಡಿರುವಂಥದ್ದು, ಇಲ್ಲೇ ನಿಂತ್ಕೊಂಡು ಒಂದು ವಿಡಿಯೋವನ್ನು ಸೆಲ್ಫಿಯಾಗಿ ತಗೊಂಡ್ಕೊಂಡಿರುವಂಥದ್ದು. ಸುಮಾರು ಒಂದು 20-30 ಸೆಕೆಂಡಿನ ವಿಡಿಯೋ. ಅಷ್ಟೊತ್ತಿಗೆ ಯಾವುದೋ ಒಂದು ಬೈಕ್ ಸ್ಟಾರ್ಟ್ ಆಗುತ್ತೆ, ಆ ವಿಡಿಯೋ ಅಲ್ಲಿಗೆ ಕಟ್ ಆಗುತ್ತೆ. ಆ ನಂತರ ಇಲ್ಲಿಂದ ಒಂದು 30 ಮೀಟರ್ ದೂರದಲ್ಲಿ ಮನೆ ಇದೆ, ನಾನು ತೋರಿಸ್ತೀನಿ, ನೀವು ನೋಡ್ತಾ ಇರ್ಬೋದು. ಕೆಳಗಡೆ ಮನೆ ಇರುವಂಥದ್ದು ಸುಮಾರು ಒಂದು 30 ಮೀಟರ್ ದೂರದಲ್ಲಿ ಮನೆ ಇದೆ. ಈ ಮನೆಯ ಹತ್ತಿರ ಬಂದು ಮಗಳ ಇಂದ ಬಾಗಿಲನ್ನು ಬಡಿಸಿದ್ದಾನೆ. ಬಾಗಿಲು ಬಡಿದಾಗ ಆ ಮಗಳು ಏನಿದ್ದಾಳೆ ಬಾಗಿಲನ್ನು ಬಡಿದಾಗ ಮನೆಯಿಂದ ಅವರ ಅತ್ತೆ ಜ್ಯೋತಿ ಅನ್ನುವಂಥವ್ರು ಬಾಗಿಲನ್ನು ತೆಗೆದಿದ್ದಾರೆ. ಆ ಸಂದರ್ಭದಲ್ಲಿ ಜ್ಯೋತಿಗೆ ಗುಂಡನ್ನು ಹಾರಿಸಿದ್ದಾರೆ. ಅವರು ಅಲ್ಲೇ ಸ್ಪಾಟ್ ಡೆತ್ ಆಗಿರುವಂಥದ್ದು. ಅದರ ಜೊತೆಗೆ ಸಿಂಧು ಅವರಿಗೂ ಕೂಡ ಗುಂಡನ್ನು ಹಾರಿಸಿರುವಂಥದ್ದು, ನಾದ್ನಿ ಅವರಿಗೂ ಕೂಡ ಗುಂಡನ್ನು ಹಾರಿಸಿರುವಂಥದ್ದು. ಆ ಮಗು ಅವರು ಕೂಡ ಅಲ್ಲೇ ಸತ್ತಿರೋದು. ಅದರ ಜೊತೆಗೆ ತಾನು ಕರೆದುಕೊಂಡು ಬಂದಿದ್ದಂತಹ ಮಗಳೇನಿದ್ದಾಳೆ ಆ ಮಗಳಿಗೂ ಕೂಡ ಗುಂಡನ್ನು ಹಾರಿಸಿರುವಂಥದ್ದು. ಆ ಮಗಳು ಕೂಡ ಇಲ್ಲೇ ಮೃತರಾಗಿರುವಂಥದ್ದು. ಸೊ ಈ ಸ್ಪಾಟಲ್ಲಿ ಈ ಒಂದು ಜಾಗದಲ್ಲಿ ಏನು ಮುಂದ್ಗಡೆ ಕಾಣ್ತಾ ಇದೆ, ಸೊ ಆ ಒಂದು ಸ್ಥಳದಲ್ಲಿ ಮೂವರ ಮೃತದೇಹಗಳು ಇರುವಂಥದ್ದು. ಆ ಬಳಿಕ ಆ ವ್ಯಕ್ತಿ ಏನಿದ್ದಾನೆ ತಾನು ತೆಗೆದುಕೊಂಡಿದ್ದಂಥ ವಿಡಿಯೋ ಏನಿದೆ ಆ ವಿಡಿಯೋಕ್ಕೆ ವಾಟ್ಸಪ್ ಸ್ಟೇಟಸ್ಗೆ ಹಾಕಿರುವಂಥದ್ದು. ಆ ಬಳಿಕ ಈ ಸ್ಪಾಟ್ ಏನಿದೆ, ಈ ಘಟನೆ ಏನಾಯಿತು, ಮೂವರನ್ನು ಬಲಿ ತೆಗೆದುಕೊಂಡ ಸ್ಪಾಟ್ ಏನಾಯಿತು ವಿಚಾರ ಎಲ್ರಿಗೂ ಗೊತ್ತಾಗಿದೆ. ಸ್ಟೇಟಸ್ ಕೂಡ ಹಾಕಿದ್ದಾನೆ, ತುಂಬ ಜನ ಇಲ್ಲಿಗೆ ಬಂದಿದ್ದಾರೆ, ನೋಡಿದ್ದಾರೆ, ಘಟನೆಗಳ ವಿಚಾರ ಗೊತ್ತಾಗಿದೆ. ಅಷ್ಟೊತ್ತಿಗೆ ಗೊತ್ತಾಗಿದೆ ಈ ರೀತಿಯಾಗಿ ಈತನೇ ಮಾಡಿರೋದು ಅನ್ನುವಂಥ ವಿಚಾರ ಗೊತ್ತಾಗಿದೆ. ಹಾಗಾಗಿ ಇಲ್ಲಿಂದ ಈಗ ಇದೇನು ಆಂಬುಲೆನ್ಸ್ ನಿಂತಿದೆ, ಈಗ ಇಲ್ಲಿಂದ ಇನ್ನು ಆ ಕಡೆಗೆ ಒಂದು 20 ಮೀಟ್ರ್ ದೂರದಲ್ಲಿ ಆ ವ್ಯಕ್ತಿ ಈ ಮೂವರನ್ನು ಏನು ಬಲಿ ತೆಗೆದುಕೊಂಡಿದ್ದ ಆ ರತ್ನಾಕರ್ ಅನ್ನುವಂಥ ವ್ಯಕ್ತಿ, ಎಲ್ಲರೂ ಕೂಡ ಇಲ್ಲಿಗೆ ಜನರು ಜಮಾಯಿಸಿದರು. ಪೊಲೀಸ್ನವರ ಆಗಮನ ಕೂಡ ಆಗಿತ್ತು. ಸೊ ತುಂಬ ಜನ ಎಲ್ಲ ನೋಡ್ತಾ ಇದ್ದರು. ನೋಡ್ತಾ ಇದ್ದಾಗ ಆತನ ಲೊಕೇಶನ್ ಕೂಡ ಸರ್ಚ್ ಮಾಡಿದ್ದಾರೆ. ಲೊಕೇಶನ್ ಸರ್ಚ್ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲೇ ಎಲ್ಲ ತೋರಿಸ್ತಿತ್ತು. ಹಾಗಾಗಿ ಒಂದಷ್ಟು ಜನ ಅವನ ಹುಡುಕಾಟದಲ್ಲಿ ತೊಡಗಿದ್ರು. ಇಂತಹ ಸಂದರ್ಭದಲ್ಲಿ ಮತ್ತೊಂದು ಸದ್ದು ಕೇಳುತ್ತೆ, ಅದು ಗುಂಡಿನ ಸದ್ದು. ಆಗ ಬಂದು ಇದು ನಾನು ಹೇಳಿದ್ನಲ್ಲ, ಇಲ್ಲಿಂದ ಈ ಮನೆಯಿಂದ 20 ಮೀಟರ್ ದೂರದಲ್ಲಿ ಆ ಸೌಂಡು ಶಬ್ದ ಕೇಳುವಂಥದ್ದು. ಹಾಗಾಗಿ ಅಲ್ಲಿ ಹೋಗಿ ನೋಡಿದಾಗ ಆತ ತಾನೇ ಗುಂಡಿಕ್ಕಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂಥದ್ದು. ಇಷ್ಟು ಈ ಘಟನೆ ಆಗಿರುವಂಥದ್ದು. ಹಾಗಾಗಿ ಇವತ್ತು ಒಂದು ಚಿಕ್ಕ ಮನಸ್ತಾಪ, ಗಂಡ ಹೆಂಡತಿಯ ನಡುವೆ ನಡೆದಂಥ ಒಂದು ಚಿಕ್ಕ ಮನಸ್ತಾಪ ಒಂದು ಕುಟುಂಬವನ್ನೇ, ಒಂದು ಕುಟುಂಬ ಅಂತಲ್ಲ, ಒಂದು ಕಡೆ ಅತ್ತೆ ಕುಟುಂಬ, ಇನ್ನೊಂದು ಕಡೆ ಅತ್ತೆ ಮಗಳು ಏನಿದ್ದಾಳೆ ಸಿಂಧು ಅವರ ಒಂದು ಕುಟುಂಬ. ಅಂದರೆ ಇವತ್ತು ಸಿಂಧು ಅವರ ಗಂಡ ಅವಿನಾಶಿಗೆ ಅವರನ್ನು ಕೂಡ ಗುಂಡಿಕ್ಕುವ ಪ್ರಯತ್ನವನ್ನು ಮಾಡಿದ್ದಾರೆ. ಅದೃಷ್ಟವಶಾತ್ ಅವರ ಕಾಲಿಗೆ ಗುಂಡು ತಗುಲಿರೋದ್ರಿಂದ ಆ ವ್ಯಕ್ತಿ ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ. ಆದರೆ ಕಾಲಿಗೆ ತುಂಬ ಗಂಭೀರವಾದಂಥ ಪೆಟ್ಟಾಗಿರುವಂಥದ್ದು. ಈಗ ಚಿಕ್ಕಮಗಳೂರಿನ ಆಸ್ಪತ್ರೆಗೆ ಅವರನ್ನು ಸೇರಿಸಿದ್ದಾರೆ. ಹಾಗಾಗಿ ಒಂದು ಕಡೆ ಆ ಕುಟುಂಬ ಕೂಡ ನರಳಾಡ್ತಿದೆ, ಇನ್ನೊಂದು ಕಡೆ ತನ್ನ ಕುಟುಂಬ ಕೂಡ, ಅಂದರೆ ತಾನು ಕೂಡ ಈ ರೀತಿಯಾಗಿ ಆತ್ಮಹತ್ಯೆ ಮಾಡ್ಕೊಂಡಿರೋದ್ರಿಂದ, ಮಗಳನ್ನು ಕೂಡ ಬಲಿ ತೆಗೆದುಕೊಂಡಿರೋದ್ರಿಂದ ಇವತ್ತು ಒಂದು ರೀತಿಯಾಗಿ ಮೂರು ಕುಟುಂಬಗಳು ಕಣ್ಣೀರಲ್ಲಿ ಕೈಯನ್ನು ತೊಳಿತಿರುವಂಥದ್ದು. ಅದರ ಜೊತೆಗೆ ಈಗ ಈ ಎಲ್ಲ ಘಟನೆಗೆ ಆ ಸ್ವಾತಿಯ ಅಂದರೆ ರತ್ನಾಕರ್ ಅವರ ವೈಫ್ ಏನಿದ್ರು ಅವರ ಸ್ವಾತಿಯ ಎಲ್ಲೋ ಒಂದು ಕಡೆ ಅವರು ಒಟ್ಟಾಗಿ ಬಾಳಲಿಕ್ಕೆ ಮನಸ್ಸು ಮಾಡದೇ ಇರೋದೇ ಇಷ್ಟೆಲ್ಲ ಘಟನೆಗೆ ಕಾರಣ ಅಂತ ವಿಚಾರ ಇಲ್ಲಿ ತಿಳಿದು ಬರ್ತಿರುವಂಥದ್ದು. ನೀವು ನೋಡ್ತಿರ್ಬೋದು ಈ ಒಂದು ಸ್ಥಳ ಏನೈತೆ ಈಗ ಒಂದು ರೀತಿಯಾಗಿ ಸ್ಮಶಾನ ಮೌನವಾಗಿ ಕಂಡು ಬರ್ತಿರುವಂಥದ್ದು. ಎಲ್ಲರೂ ಕೂಡ ಈ ರಾತ್ರಿ 2, 2:15 ಆದರೂ ಕೂಡ ಪ್ರತಿಯೊಬ್ಬರು ಕೂಡ ಇಲ್ಲಿದ್ದಾರೆ. ನಮ್ಮೂರಲ್ಲಿ ಈ ರೀತಿಯಾದಂಥ ಒಂದು ಘಟನೆ ಆಯ್ತಲ್ಲ ಅಂತೇಳಿ ಎಲ್ಲರೂ ಕೂಡ ಮಮ್ಮೂಲ ಮರಗ್ತಿರುವಂಥದ್ದು, ಕಣ್ಣೀರನ್ನು ಹಾಕ್ತಿರುವಂಥದ್ದು. ತುಂಬ ಜನ ಎಸ್ ಆ ವ್ಯಕ್ತಿ ಈ ರೀತಿ ಘಟನೆಗೆ ಕಾರಣವಾದರೂ ಕೂಡ ಎಲ್ಲೋ ಒಂದು ಕಡೆ ಆತ ಇಲ್ಲ ತಾನು ಒಳ್ಳೆ ರೀತಿಯಾಗಿ ಸಂಸಾರವನ್ನು ಮಾಡಬೇಕು ಅನ್ನೋ ರೀತಿಯಾಗಿ ತುಂಬ ಪ್ರಯತ್ನ ಪಟ್ಟ. ಆದರೆ ಸ್ವಾತಿ ಅನ್ನುವಂತಹ ಮಹಿಳೆ ಏನಿದ್ದಾಳೆ, ಆತನ ಹೆಂಡತಿ, ಆಕೆ ಕೊನೆ ಪಕ್ಷ ಮಗಳನ್ನು ಕೂಡ ತನ್ನ ಜೊತೆ ಕರೆದುಕೊಳ್ಳಿಲ್ಲ. ಇವರು ಯಾವ ರೀತಿಯಾಗಿ ಸಾಹಸ ಪಟ್ಟ ಅನ್ನೋಂಥ ವಿಚಾರವನ್ನು ಹೇಳ್ತಾರೆ. ಒಮ್ಮೆ ಮಂಗಳೂರಿಗೆ ಕೂಡ ಅಂದರೆ ಇವರು ಈ ಮನೆಯವರು ಕೂಡ ಇವನ ಗಂಡನ ಸಂಪರ್ಕದಿಂದ ತಪ್ಪಿಸಬೇಕು ಅನ್ನೋವಂಥ ನಿಟ್ಟಿನಲ್ಲಿ ಆ ಸ್ವಾತಿಯನ್ನು ಮಂಗಳೂರಿನ ಯಾವುದೋ ಒಂದು ಬಟ್ಟೆ ಅಂಗಡಿಗೆ ಎಲ್ಲೋ ಸೇರಿಸಿರ್ತಾರಂತೆ. ಆ ಒಂದು ವಿಳಾಸವನ್ನು ಕರ್ಕೊಂಡು ಮಗಳನ್ನು ಕರ್ಕೊಂಡು ಹೋಗಿ ಅವರನ್ನು ಭೇಟಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಅಲ್ಲೂ ಕೂಡ ಮಗಳನ್ನು ಕರ್ಕೊಂಡು ಹೋದರೂ ಕೂಡ ಆ ಸ್ವಾತಿಯ ಮನಸ್ಸು ಕರಗಲಿಲ್ಲ ಅನ್ನುವಂತಹ ಬೇಸರದ ವಿಚಾರವನ್ನು ಇಲ್ಲಿನ ಸ್ಥಳೀಯರು ಎಲ್ಲರೂ ಕೂಡ ಹೇಳ್ತಿರುವಂಥದ್ದು. ನಾನು ಮಾತಾಡಿಸ್ತೀನಿ. ಸರ್ ಹೇಳಿ, ತುಂಬ ವಿಚಾರಗಳನ್ನು ಹೇಳಿದ್ರಿ. ಇವತ್ತು ಒಂದು ಘಟನೆ ಇವತ್ತು ಇಷ್ಟೆಲ್ಲ ಆಗಿದೆ, ಆದರೆ ಎಲ್ಲೋ ಒಂದು ಕಡೆ ಏನಕ್ಕಾಯಿತು ಅನ್ನೋದನ್ನ ನೋಡೋಕೆ ಹೋದಾಗ ಎಸ್ ಈ ಘಟನೆಗೆ ಎಲ್ಲೋ ಒಂದು ಕಡೆ ಆ ಹೆಂಡತಿಯ ಮನಸ್ಸು ಎಲ್ಲೋ ಒಂದು ಕಡೆ ಸರಿಯಾಗಿದೆ, ಅಟ್ಲೀಸ್ಟ್ ತನ್ನ ಮಗಳ ಮೇಲೆ ಕೂಡ ಪ್ರೀತಿ ತೋರದೇ ಇದ್ದಿದ್ದು ಇಷ್ಟೆಲ್ಲ ಘಟನೆಗೆ ಕಾರಣವಾಯಿತು ಅಂತೇಳಿ ಮೇಲ್ನೋಟಕ್ಕೆ ಅನಿಸ್ತಿರುವಂಥದ್ದು. ಇವರು ಭೇಟಿ ಮಾಡಿದ್ದು ಹೌದಾ ಅನ್ನುವಂಥದ್ದು.
ಹೌದು ಹೌದು, ಕೋರ್ಟ್ ವಿಚಾರ ನಡೀತಿರ್ಬೇಕಾದ್ರೆ ಕೋರ್ಟಲ್ಲೇ ಜಡ್ಜೆ ಅವ್ರ ತಾಯಿಗೆ ಇಷ್ಟ ಇಲ್ಲ ಅಂದಮೇಲೆ ಇಂಥ ತಾಯಿ ಜೊತೆ ಮಕ್ಳು ಕಳಿಸೋದು ಬೇಡ, ನೀನೇ ಇಟ್ಕೋ ಅಂತ ಹೇಳಿ ಅವನು ಕಳಿಸಿ, ಆಮೇಲೆ ನಾನು ಸ್ವಲ್ಪ ಕಾಂಪೋಸಿಷನ್ ಕೊಡಬೇಕು ಅಂತಲೂ ಹೇಳಿದ್ರಂತೆ.
ಯಾರಿಗೆ? ಹೆಂಡತಿಗೆ?
ಹೆಂಡ್ತಿಗೆ.
ಹ್ಞೂ ಹ್ಞೂ.
ಇವನು ಅದು ಕಾಂಪೋಸಿಷನ್ ಕೊಡೋಕ್ಕಾಗಲ್ಲ, ಬೇಕಾದ್ರೆ ಬರಲಿ, ನಾನು ರೂಮ್ ಮಾಡಿಕೊಡ್ತೀನಿ, ನಾನು ರೂಮಲ್ಲಿ ಅವ್ರು ಇರಲಿ, ನನ್ನ ಜೊತೆ ಇರೋದು ಬೇಡ, ಮಗಳು ನೋಡ್ಕೊಂಡು ಇರಲಿ ಅಂತ ಹೇಳ್ತಿದ್ದ.
ಈಗ ಡೈವರ್ಸ್ ಬೇಕಂತ ಅವರೇ ಹಾಕ್ಕೊಂಡಿದ್ದ?
ಇಲ್ಲ, ಅಂದರೆ ಟೋಟಲ್ ಇವನು ಕೇಸ್ ಹಾಕಿರೋದು.
ಹ್ಞೂ
ಆಮೇಲೆ ಅದಾದಮೇಲೆ ಇವಳಿಗೆ ಕಣ್ಣಿಗೆ ಕಾಣಿಸಿಲ್ಲ, ಒಂದು 3-4 ತಿಂಗಳು ಕಣ್ಣಿಗೆ ಕಾಣಿಸಿಲ್ಲ, ಎಲ್ಲಿ ಹೋದ್ಲು ಅಂತಲೂ ಗೊತ್ತಾಗಿಲ್ಲ.
ಹ್ಞೂ
ಒಂದು ದಿವಸ ಬಂದಾಗ ಹೇಳ್ದ, ಇಲ್ಲ ಉಡುಪಿಯಲ್ಲಿ ಇದ್ದಾಳಂತೆ, ನಮ್ಮ ಹತ್ರ ಮಾತಾಡ್ಬೇಕಾದ್ರೆ ಹಂಗೆ ಅಂದ, ಮಾತಾಡ್ಸ್ಕೊಬರ್ಬೇಕು ಹೋಗಿ ಅಂತ ಹೇಳ್ದ.
ಹ್ಞೂ
ಆಮೇಲೆ ಹೋಗಿದ್ದಾನೆ. ಹೋಗಿ ಬಂದಾದ್ಮೇಲೆ ನಮ್ಮ ಹತ್ರ ಹೇಳ್ದ, ಹೋಗಿದ್ದೆ, ಹೋಗಿ ಮಾತಾಡಿಸ್ದೆ, ನನ್ನ ಹತ್ರ ಏನು ಜಾಸ್ತಿ ಮಾತಾಡಲಿಲ್ಲ, ನನ್ನ ಮಗುನ ಮುಖ ಸಹ ನೋಡಲಿಲ್ಲ, ತುಂಬ ಬೇಜಾರಾಯಿತು.
ಹ್ಞೂ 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 ಹ್ಞೂ
ನಾನು ಒಂದು ದಿವಸ ಅಲ್ಲಿದ್ದೆ, ಮತ್ತು ಇನ್ನೊಂದು ದಿವಸ ಹೋಗ್ಬೇಕಾದ್ರೆ ಅಲ್ಲಿ ಇರಲೇ ಇಲ್ಲ ಅವಳು.
ಹ್ಞೂ ಹ್ಞೂ ಹ್ಞೂ
ಮಾರನೇ ದಿನ ಹೋಗ್ಬೇಕಾದ್ರೆ ಎಲ್ಲಿ ಹೋದ್ಲು ಅಂತ ಗೊತ್ತಾಗಲಿಲ್ಲ, ತುಂಬ ಬೇಜಾರಾಯಿತು ಅಂತ ಹೇಳ್ಕೊತಿದ್ದ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಹೇಳಿದ್ದ ಅಷ್ಟೇ ಬಿಟ್ಟರೆ ಮತ್ತಿನ್ನೇನು ಸದ್ಯದಲ್ಲಿ ಈಗ ಆ ವಿಷಯವಾಗಿ ಏನು ಮಾತಾಡಿರಲಿಲ್ಲ. ದಿನ ಸಿಗೋನು ನಮಗೆ, ಆದರೂ ಮಾತಾಡಿರಲಿಲ್ಲ.
ಹ್ಞೂ.
ಕೆಲವು ಟೈಮ್ ಹಂಗೆ ಮಾತಾಡ್ತಿರ್ಬೇಕಾರೆಲ್ಲ ಇದೆ.
ಅವತ್ತು ಮಗು ಕರ್ಕೊಂಡು ಹೋದರು ಅವರು ಮಾತಾಡಿಸ್ಲಿಲ್ವಾ?
ಇಲ್ಲ ಮಾತಾಡ್ಸಿಲ್ಲ ಅಂತ ಹೇಳ್ದ, ಏನು ಮಾತಾಡಲಿಲ್ಲ ನಮ್ಮ ಹತ್ರ.
ಹ್ಞೂ ಹ್ಞೂ
ನನ್ನ ಹತ್ರ ಒಂದೆರಡು ಮಾತಾಡಿದ್ ಬಿಟ್ಟರೆ ಮಗುನ ಹಿಂಗೆ ಕಣ್ಣೆತ್ತಿ ಸಹ ನೋಡಲಿಲ್ಲ. ಅದು ನಂಗೆ ಮನ್ಸಿಗೆ ತುಂಬ ಬೇಜಾರಾಯಿತು ಅಂದ.
ಹ್ಞೂ ಹ್ಞೂ ಹ್ಞೂ.
ಅದು ಹೇಳಿದ್ದ ನಮ್ಮ ಹತ್ರ.
ಹಾಗಾಗಿ ಇವತ್ತಿನ ನಿರ್ಧಾರ ಮುಂದೆ ನಾನು ಹೋದರೆ ಮಗುನ ಕೂಡ ಯಾರು ನೋಡ್ಕೊಳ್ಳೋರು ಅನ್ನೋ ವಿಚಾರ ಗಟ್ಟಿ ನಿರ್ಧಾರ ಮಾಡಿ ಮಗುನ.
ಅದೇ ಅದು ಅದು ಅವನು ಯಾವಾಗ ನಾನು ಸತ್ತರೆ ನನ್ನ ಜೊತೆ ಮಗುನೂ ಸಾಯುತ್ತೆ ಅಂತಲೂ ಹೇಳ್ತಿದ್ದ ಅವನು.
ಹ್ಞೂ
ಅದನ್ನು ನಾನು ಯಾವತ್ತೂ ಅವ್ನು ಯಾವಾಗಲೂ ಹೇಳೋಣ ಅದೇ, ನಾನು ಸತ್ತರೆ ನನ್ನ ಮಗುನೂ ಸಾಯುತ್ತೆ.
ಹ್ಞೂ
ನಾವು ತುಂಬ ಅವನಿಗೆ ಕನ್ವಿನ್ಸ್ ಮಾಡಿದ್ದೇವೆ, ಮಗುನೆಲ್ಲ ಸಾಯಿಸೋದು ಅಂತ ಏನಿದೆ, ಪಾಪ ಚಿಕ್ಕ ಮಗು ಏನು ಮಾಡಿತ್ತು, ಮುಂದೆ ಒಂದು ದಿವಸ ಸರಿ ಆಗುತ್ತೆ, ಸ್ವಲ್ಪ ವೆಯ್ಟ್ ಮಾಡ್ಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ ಅಂತೆಲ್ಲ ಹೇಳಿ ಕನ್ವಿನ್ಸ್ ಮಾಡಿದ್ವಿ ತುಂಬ ನಾವು ಮಾಡಿದ್ವಿ.
ಹ್ಞೂ ಹ್ಞೂ. ಮತ್ತು ಈ ರೀತಿ ಮಾಡ್ತೇನಂತ ಕನ್ಸು ಮನಸ್ಸಲ್ಲ ಅನಿಸಿರ್ಲಿಲ್ಲ.
ಹ್ಞೂ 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 ಇಲ್ಲ ಇಲ್ಲ ಇಲ್ಲ, ಹಿಂಗೆ ಮಾಡ್ತಾನೆ ಅಂದರೆ ಅವ್ನು ಹೇಳ್ಕೊಂಡು ತಿರುಗ್ತಿದ್ದಿದ್ದು ನೋಡಿದ್ರೆ ಅವ್ನು ಸ್ವಲ್ಪ ಅಂದ್ರೆ ಮಾತಲ್ಲೇ ನಾವು ಅವನೇನೋ ಒಂದು ಸ್ವಲ್ಪ ಏನೋ ಹಾಗೆ ಹಿಂಗೆ ಮಾತಾಡ್ತಾನೆ, ಹಾಂ ಬೂಟಾಟಿಕೆ ಅಂತ ಅಂದ್ಕೊಂಡು ನಾವು ಸುಮ್ಮನಾಗಿದ್ವಿ.
ಹ್ಞೂ. ಬೂಟಾಟಿಕೆ ಅಂತ. ಹ್ಞೂ ಹ್ಞೂ
ಆದರೂ ನಾವು ಇವರಿಗೆಲ್ಲ ಸ್ವಲ್ಪ ಎಚ್ಚರ ಹೇಳಿದ್ವಿ, ಒಂಚೂರು ನೋಡಿ ಏನಾರ ಮಾಡಿ ಅಂತ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದ್ವಿ.
ಹ್ಞೂ. ಇವರು ಒಪ್ತಾ ಇರಲಿಲ್ವಾ?
ಇವರು ಹೇಳೋದಷ್ಟೇ, ಹುಡುಗಿ ಅವಳು ಒಪ್ಪಿದ್ರೆ ನಮಗೇನು ಸಮಸ್ಯೆ ಇಲ್ಲ, ಅವಳು ಬಂದರೆ ಕರ್ಕೊಂಡೋಗ್ಲಿ ಅಂತ, ಅವಳು ಬರಲ್ಲ ಅಂತಲೇ ಕೂತಿದ್ಲು ಅಂತ ಅವ್ರು ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಎಲ್ಲಿ ಏನೇನು ನಡೆದಿತ್ತೋ ಗೊತ್ತಿಲ್ಲ. ಇವರು ನಾನು ತುಂಬ ಸರಿ ನಮ್ಮ ಅವನು ಅವಿನಾಶ್ ನಮ್ಮೂರನ್ನೇ ಆದ್ದರಿಂದ ನಾನು ಅವನಿಗೆ ಬುದ್ಧಿ ಹೇಳಿದ್ದೆ, ಒಂದು ಸರಿ ಕಳ್ಸಿ ನೋಡಿ ಏನಾಗಲ್ಲ, ಆಮೇಲೆ ಹೋಗಿ ಸಮಸ್ಯೆ ಆದರೆ ಬೇಡ, ಮತ್ತೆ ಕರ್ಕೊಬಂದ್ರೆ ಆಗುತ್ತೆ, ನೋಡಿ ಒಂದು ಸರಿ ನೋಡಿ ಟ್ರೈ ಮಾಡಿ ಅಂತ ಹೇಳಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ.
ಅಷ್ಟು ಮಾತ್ರ ಗೊತ್ತು, ಮತ್ತಿನ್ನೇನಿಲ್ಲ.
ಇವತ್ತು ಸಿಕ್ಕಿದ್ರಾ ನಿಮಗೆ ರತ್ನಾಕರ್?
ಇವತ್ತು ನನಗೆ ಸಿಕ್ಕಿಲ್ಲ, ಮೊನ್ನೆ ಸಿಕ್ಕಿದ್ದ, 3 ದಿವಸದ ಹಿಂದೆ ಸಿಕ್ಕಿದ್ದ.
ಹ್ಞೂ ಹ್ಞೂ.
ಸಿಕ್ಕಿ ಮಾತಾಡ್ಸ್ಕೊಂಡು ಹೋಗಿದ್ದ.
ಏನು ಅವಾಗೇನು ವಿಚಾರಗಳು ಮಾತಾಡಲಿಲ್ಲ?
ಏನು ವಿಚಾರ ಇಲ್ಲ, ಮಗಳು ಬಂದಿದ್ಲು, ಅಂಗಡಿಗೆ ಬಂದು ಚಾಕ್ಲೇಟ್ ತೊಗೊಂಡು, ನಾನೇ ಚಾಕ್ಲೇಟ್ ತೆಗೆದುಕೊಟ್ಟಿದ್ದೆ, ತಗೊಂಡು ಸೀದಾ ಮತ್ತೆ ಅಲ್ಲೇ ಪೂರ್ಣ ಪಂಜೆಗೆ ಹೋದ.
ಹ್ಞೂ
ನಾವು ಮಾಮೂಲಿಯಾಗಿ ಒಂದು ಅಂಗಡಿಯಲ್ಲಿ ಕೂರ್ತೀವಿ, ಅವಿಲ್ ಅಂಗಡಿಯಲ್ಲಿ, ಅಲ್ಲಿಗೆ ಯಾವಾಗಲೂ ಬರ್ತಿದ್ದ.
ಹ್ಞೂ. ಓಕೆ, yes sir.
ಹ್ಞೂ ಹ್ಞೂ.
ಇವಿಷ್ಟು ವಿಚಾರಗಳನ್ನು ಇಲ್ಲಿನ ಸ್ಥಳೀಯರು ಹೇಳ್ತಿರುವಂಥದ್ದು. ಒಟ್ಟಿನಲ್ಲಿ ಆ ವ್ಯಕ್ತಿಗೆ ಏನೇ ಬೇರೆ ರೀತಿಯಾಗಿ ಕೌಟುಂಬಿಕವಾಗಿ ನೊಂದಿರ್ಬೋದು, ಆದರೆ ಆ ಚಿಕ್ಕ ಮಗುವನ್ನು ಕೂಡ ಬಿಡದೆ ಪ್ರಾಣವನ್ನು ತೆಗೆದಿರುವಂಥದ್ದು ಎಲ್ಲರೂ ಕೂಡ ಒಂದು ರೀತಿ ಬೆಚ್ಚಿ ಬೀಳುವಂತೆ ಆಗಿರುವಂಥದ್ದು. ಆ ಮಗು ಏನು ಮಾಡಿತ್ತು ಅನ್ನೋಂಥ ವಿಚಾರವನ್ನು ಎಲ್ಲರೂ ಕೂಡ ಪ್ರಶ್ನೆಯನ್ನು ಕೇಳ್ತಿರುವಂಥದ್ದು. ಇನ್ನೂ ಕೂಡ ಈ ಪ್ರಪಂಚದ ಅರಿವೇ ಗೊತ್ತಿಲ್ಲದಂತಹ ಮಗುವನ್ನು ವ್ಯಕ್ತಿ ಅದು ಕೂಡ ಅಪ್ಪ ಅಂತ ಅನ್ಸ್ಕೊಂಡವನು ಈ ರೀತಿ ಗುಂಡಿಕ್ಕಿ ಕೊಲ್ತಾನೆ ಅಂತ ಹೇಳಿದರೆ ಆತ ಎಷ್ಟರ ಮಟ್ಟಿಗೆ ರೋಸಿ ಹೋಗಿರ್ಬೋದು ಅನ್ನೋಂಥ ವಿಚಾರ ಕೂಡ ಇರುವಂಥದ್ದು. ಅದೇನೇ ಇರಲಿ, ಆ ವ್ಯಕ್ತಿ ಮಾಡಿರುವಂಥದ್ದು ತುಂಬ ದೊಡ್ಡ ಪಾಪದ ಕೃತ್ಯ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಒಂದು ರೀತಿಯಾಗಿ ಇಡೀ ಎಲ್ರಿಗೂ ಕೂಡ ಅಂದರೆ ಒಂದು ಸಂಸಾರದಲ್ಲಿ ಒಂದಷ್ಟು ಈ ರೀತಿಯಾದಂತಹ ಮನಸ್ತಾಪಗಳು ಬರ್ತಾ ಇರುತ್ತೆ. ಆದರೆ ಆ ಮನಸ್ತಾಪಗಳನ್ನು ಸರಿ ಮಾಡಿಕೊಳ್ಳಿಲ್ಲ ಅಂತ ಹೇಳಿದರೆ ಯಾವ ರೀತಿಯಾಗಿ ಅದು ಅತಿರೇಕಕ್ಕೆ ಹೋಗುತ್ತೆ, ಆ ಅತಿರೇಕಕ್ಕೆ ಹೋದಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಘಟನೆಗಳು ಜರುಗುತ್ತವೆ ಅನ್ನೋದಕ್ಕೆ ಇವತ್ತು ಚಿಕ್ಕಮಗಳೂರು ತಾಲೂಕಿನ ಮಾಗಲು ಅನ್ನುವಂಥ ಗ್ರಾಮದಲ್ಲಿ ನಡೆದಿರುವಂಥ ಕೃತ್ಯ ಏನಿದೆ ಇದು ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸುವಂತಿರುವಂಥದ್ದು. ಇವತ್ತು ರಾತ್ರಿ 2:30 ಆದರೂ ಕೂಡ ಇಲ್ಲಿ ಎಲ್ಲರೂ ಕೂಡ <clears throat> ಇಲ್ಲಿನ ಜನರು, ಊರಿನ ಜನರು, ಅಕ್ಕಪಕ್ಕದ ಜನರೆಲ್ಲ ಸೇರಿದ್ದಾರೆ. ಇನ್ನೂ ಕೂಡ ಆ ಮೂವರ ಮೃತದೇಹಗಳು ಇಲ್ಲೇ ಇರುವಂಥದ್ದು. ಮೂವರು ಒಂದು ಕಡೆಯ ಮೃತದೇಹ ಇದ್ದರೆ ಆತ ತಾನು ಏನು ಗುಂಡು ಹಾಕ್ಕೊಂಡಿದ್ದಾನೆ, ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾನೆ, ಆತನ ಮೃತದೇಹ ಕೂಡ ಇರುವಂಥದ್ದು. ಎಲ್ಲ ಪೊಲೀಸ್ನ ಸಿಬ್ಬಂದಿಗಳಿರ್ಬೋದು, ಅದರ ಜೊತೆಗೆ ಒಂದಷ್ಟು ಬೇರೆ ಬೇರೆ ಇಲಾಖೆಯ ಸಿಬ್ಬಂದಿಗಳು ಬಂದು ಕೂಡ ಶವಗಳನ್ನು ಪರೀಕ್ಷೆಗಳನ್ನು ಮಾಡ್ತಿರುವಂಥದ್ದು. ಆ ಬಳಿಕ ಇಲ್ಲಿಂದ ಅವರನ್ನು ಮರಣೋತ್ತರ ಪರೀಕ್ಷೆಗಾಗಿ ಚಿಕ್ಕಮಗಳೂರಿಗೆ ಕರೆದೊಯ್ಯುವ ಕೆಲಸ ಆಗುತ್ತೆ. ಒಟ್ಟಿನಲ್ಲಿ ಈ ಒಂದು ಘಟನೆಯಿಂದ ಈ ಊರಿನ ಸೇರಿದಂತೆ ಇಡೀ ಚಿಕ್ಕಮಗಳೂರು ಕೂಡ ಬೆಚ್ಚಿ ಬಿದ್ದಿದೆ. ದೊಡ್ಡ ಸಂಖ್ಯೆಯಲ್ಲಿ ಜನರು ಈ ರೀತಿಯಲ್ಲಿ ಆಗೋಯ್ತಲ್ಲ ಅಂತ ಹೇಳಿ ಮರುಕವನ್ನು ಪಡ್ತಾ ಇರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್ ಮುಡಿಗೆರೆ, public impact, Chikkamagaluru.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.